ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ನಾವು ಸೈನ್ಸ್ ಟಾಪಿಕ್ಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರನ್ನು ಬಿಡಿಸೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ RRB group ಡಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರನ್ನು ಬಿಡಿಸೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋದಾದರೆ, ಹೂವಿನ ಅಧ್ಯಯನ ಅಥವಾ ಹೂ ಬಿಡುವ ಸಸ್ಯಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಸಂಕಲನ ಅಥವಾ ಫ್ಲೋರಿಕಲ್ಚರ್ ಕೂಡ ಅಂತ ಕರೀತಾರೆ. ಇನ್ನು ಮಾನವ ರಕ್ತದ ಮೌಲ್ಯದ pH ಎಷ್ಟಿರಬೇಕಪ್ಪ ಅಂದರೆ, ಒಬ್ಬ ಆರೋಗ್ಯ ಇರುವ ವ್ಯಕ್ತಿದ pH ಎಷ್ಟಿರ್ಬೇಕಪ್ಪ ಅಂದ್ರೆ 7.4 ಇರಬೇಕಾಗ್ತದೆ. ಅದೇ ರೀತಿ ಹಿಮೋಗ್ಲೋಬಿನ್ ಒಂದು ಪ್ರೋಟೀನ್ ಆಗಿರ್ತದೆ. ಸರಿಯಾದ ಉತ್ತರ ಎ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ.
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನಿಮಗೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಆಲ್ರೆಡಿ ನಾವು ನೋಟ್ಸ್ ಎಲ್ಲಿ ಸಿಗ್ತಾವೆ ಅಂತ ಹೇಳಿದ್ವಿ. ಅವು ನೋಟ್ಸ್ಗಳು ತುಂಬ ಉಪಯುಕ್ತವಾದ ನೋಟ್ಸ್ ಆಗಿರ್ತವೆ. ಅದೇ ರೀತಿ 90%ಕ್ಕಿಂತ ಹೆಚ್ಚಿನ ಸಿಲೆಬಸನ್ನು ಕವರ್ ಮಾಡಿದ ನೋಟ್ಸ್ ಆಗಿರ್ತವೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಅಲ್ಲಿ ಕೆಳಗಡೆ ಕೊಟ್ಟಿರೋ ನಂಬರನ್ನು ಸಂಪರ್ಕಿಸಿ ನೀವು ನೋಟ್ಸನ್ನು ಪಡೆಯಬಹುದಾಗಿರ್ತದೆ. ಅದ್ರ ಜೊತೆಗೆ ಈ ನೋಟ್ಸ್ ಜೊತೆಗೆ ಈ PDFನ್ನು ಕೂಡ ಕಳಿಸ್ತೀವಿ. ಇದರಲ್ಲಿ 1000ಕ್ಕಿಂತ ಹೆಚ್ಚಿನ ಸೈನ್ಸ್ ಕ್ವಶನ್ಗಳು ಕೂಡ ಇರ್ತವೆ. ಅದಕ್ಕಾಗಿ ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು, ಅದೇ ರೀತಿ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂತೆ ಹಳೆ ಪ್ರಶ್ನೆಗಳು ಕೂಡ ಇದರಲ್ಲಿ ಇರ್ತಾವೆ. ಅದಕ್ಕೆ ಇದು ಯಾರಿಗಾದ್ರು ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಈ PDF ನೋಟ್ಸನ್ನು ಪಡಿಬೋದಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ, ನಮ್ಮ ದೇಹದಲ್ಲಿ ಅತ್ಯಂತ ವೇಗವಾಗಿ ಉತ್ಪತ್ತಿಯಾಗುವ ವಿಟಮಿನ್ ಯಾವುದು? ಸರಿಯಾದ ಉತ್ತರ ಡಿ ಆಗಿರ್ತದೆ, ವಿಟಮಿನ್ ಡಿ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ, ನಮ್ಮ ಸ್ನಾಯುಗಳಲ್ಲಿ ಈ ಕೆಳಗಿನಗಳಲ್ಲಿ ಒಂದನ್ನು ಸಂಗ್ರಹಿಸಲಾಗುವುದು ಆಯಾಸಕ್ಕೆ ಕಾರಣವಾಗುತ್ತದೆ. ಇದು ಹೆಚ್ಚಾಗೋದ್ರಿಂದ ನಮ್ಗೆ ಆಯಾಸ ಆಗ್ತದಂದ್ರೆ ಅದು ಯಾವುದಪ್ಪ ಅಂತ ನೀವಿಲ್ಲಿ ನೋಡ್ಬೋದು, ಲ್ಯಾಕ್ಟಿಕ್ ಆಮ್ಲ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ತಪ್ಪಿಸಿಕೊಳ್ಳುವ ವೇಗ ಅಂದ್ರೆ ಭೂಮಿಯಿಂದ ನಾವು ಈಗ ಹೊರಗೆ ಹೋಗ್ಬೇಕಪ್ಪ ಅಂದ್ರೆ, ಈಗ ಬಾಹ್ಯಾಕಾಶಕ್ಕೆ ಏನಾದರೂ ಹೋಗ್ಬೇಕಂದ್ರೆ ಎಷ್ಟು ವೇಗವಿದ್ದರೆ ನಾವು ಇಲ್ಲಿ ಭೂಮಿಯಿಂದ ಹೊರಗಡೆ ಹೋಗ್ಬೇಕು. ಅದೇ ರೀತಿಯಲ್ಲಿ ರಾಕೆಟ್ ಲಾಂಚ್ಗಳನ್ನು ಮಾಡಬೇಕಾದ್ರೆ ಯಾವ ವೇಗ ಸ್ಪೀಡ್ ಏನು ಇಟ್ಟಿರ್ತಾರೆ ಅದೇ ವೇಗ ಇಲ್ಲಿ ಆಗಿರ್ತದೆ. ಸರಿಯಾದ ಉತ್ತರ ಬಿ ಆಗಿರ್ತದೆ, 11.2 ಕಿಲೋಮೀಟ್ರ್ ಪರ್ ಸೆಕೆಂಡ್. ಇಲ್ಲಿ ರಾಕೆಟನ್ನು ಲಾಂಚ್ ಮಾಡುವಾಗ ಕೂಡ ಇದೇ ವೇಗವನ್ನು ಇಟ್ಟು ಲಾಂಚ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ ಏಳನೇ ಪ್ರಶ್ನೆ, ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಇಲ್ಲಿ ಜೋಡಿಗಳನ್ನ ಕೊಡಲಾಗಿದೆ, ಅದರಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಹೇಳೋದು ನೋಡಿದರೆ ಟ್ಯಾಕಿಯೋಮೀಟರ್ ಒತ್ತಡದ ವ್ಯತ್ಯಾಸ, ಇದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ ಎಂಟನೇ ಪ್ರಶ್ನೆ, ಆಲ್ಕೋಹಾಲ್ ನೀರಿನ ಮಿಶ್ರಣದಿಂದ ನೀರನ್ನು ಬೇರ್ಪಡಿಸಲು ಈ ಕೆಳಗಿನ ಯಾವ ವಿಧಾನವನ್ನು ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಟ್ಟಿ ಇಳಿಸುವಿಕೆ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಮಾನವ ಹೃದಯದಲ್ಲಿರುವ ಕೋಣೆಗಳ ಸಂಖ್ಯೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಒಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಬಿ ಆಗಿರ್ತದೆ, 4 ಕೋಣೆಗಳು ಇರ್ತವೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಕೆಳಗಿನ ಯಾವ ಲೋಹವನ್ನು ಕಬ್ಬಿಣದೊಂದಿಗೆ ತುಕ್ಕು ಮುಕ್ತವಾಗಿಸಲು ಬಳಸಲಾಗ್ತದೆ? 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಕ್ರೋಮಿಯಂ. 11ನೇ ಪ್ರಶ್ನೆ, ಕ್ರೀಡಾಪಟುವಿನ ಪಾದವು ಇದರಿಂದ ಉಂಟಾಗುವ ಕಾಯಿಲೆಯಾಗಿದೆ. 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಶಿಲೀಂಧ್ರ. ನೇತ್ರದಾನದಲ್ಲಿ ದಾನಿಯ ಕಣ್ಣಿನ ಯಾವ ಭಾಗವನ್ನು ಬಳಸಿಕೊಳ್ಳಲಾಗುತ್ತದೆ? ಈಗ ಯಾರಿಗಾದ್ರೂ ನೇತ್ರದಾನ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಯಾವುದನ್ನು ಬಳಸ್ಕೊಳ್ತಾರಪ್ಪ ಅಂದ್ರೆ ಸರಿಯಾದ ಉತ್ತರ ಕಾರ್ನಿಯವನ್ನು ಹೆಚ್ಚಾಗಿ ಬಳಸ್ಕೊಳ್ತಾರೆ. ಅದೇ ನಮಗೆ ಈಗ ಡೊನೇಟ್ ಮಾಡಿರ್ತಾರಲ್ಲ ಅಲ್ಲಿ ಬಳಸ್ಕೊಳ್ಳಲಾಗ್ತದೆ. ಜೇನುತುಪ್ಪದ ಪ್ರಮುಖ ಅಂಶವೆಂದರೆ? ಸರಿಯಾದ ಉತ್ತರ ಫ್ರಕ್ಟೋಸ್. ಸರಿಯಾದ ಉತ್ತರ ಸಿ ಆಗಿರ್ತದೆ. ಇನ್ನು ಧ್ವನಿಯ ವೇಗವು ಇದರಲ್ಲಿ ಕನಿಷ್ಠವಾಗಿರುತ್ತದೆ, ಅಂದ್ರೆ ಕಡಿಮೆಯಾಗಿರ್ತದೆ ಅಂತಲೂ ಕೂಡ ಹೇಳ್ತಾರೆ, ಉಳಿದರಲ್ಲಿ ಜಾಸ್ತಿ ಆಗಿರ್ತದೆ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ನಿರ್ವಾತದಲ್ಲಿ ಕನಿಷ್ಠ ಆಗಿರ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಮಾನವನ ಕಿವಿಯಲ್ಲಿ ಎಷ್ಟು ಮೂಳೆಗಳಿವೆ? ಸರಿಯಾದ ಉತ್ತರ ಸಿ 6 ಮೂಳೆಗಳಿವೆ. ನೆಕ್ಸ್ಟ್ ಪ್ರಶ್ನೆ 16, ಉಪಗ್ರಹವು ಭೂಮಿಯ ಸುತ್ತ ಅದರ ಕಕ್ಷೆಯಲ್ಲಿ ಚಲಿಸುತ್ತಿರುತ್ತದೆ. ಅದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, ಕೇಂದ್ರಾಭಿಮುಖ ಬಲದಿಂದ ಚಲಿಸ್ತಿರ್ತದೆ.
ಇನ್ನು 17ನೇ ಪ್ರಶ್ನೆ, ಲೋಲಕದ ಅವಧಿ. ಇದಕ್ಕೆ ಸರಿಯಾದ ಉತ್ತರ ಎ ಆಗಿರ್ತದೆ, ಅದರ ಉದ್ದವನ್ನು ಅವಲಂಬಿಸಿರುತ್ತದೆ. ಇನ್ನು 18ನೇ ಪ್ರಶ್ನೆ, ತುಕ್ಕು ಹಿಡಿದಾಗ ಕಬ್ಬಿಣದ ತೂಕ ಹೀಗಿರುತ್ತದೆ. ಇಲ್ಲಿ ಏನಾದರೂ ತುಕ್ಕು ಹಿಡಿತಪ್ಪ ಅಂದ್ರೆ ಆಗ ಕಬ್ಬಿಣದ ತೂಕ ಹೆಚ್ಚಳ ಆಗ್ತದೆ. ಯಾಕಂದ್ರೆ ಅಲ್ಲಿ ವೇಸ್ಟಾದ ಪ್ರದೇಶ ವೇಸ್ಟ್ ಇರುವುದು ಕೂಡ ಅದಕ್ಕೆ ಅಂಟಿಕೊಂಡಿರ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಮೆಬ್ಲೋಮಿಯನ್ ಗ್ರಂಥಿ ಇದೆ ಎದರಲ್ಲಿ ಐತಪ್ಪ? ಮೆಬ್ಲೋಮಿಯನ್ ಗ್ರಂಥಿ ಅಂದ್ರೆ ಕಣ್ಣಿನಲ್ಲಿ ಇರ್ತದೆ. ಇನ್ನು ನೆಕ್ಸ್ಟ್, ನಮ್ಮ ದೇಹದ ತೂಕವು ಹೆಚ್ಚಾಗಿ ಮಾಡಲ್ಪಟ್ಟಿರುವುದು ಎದರಿಂದ ಅಂತ ಕೇಳಿರ್ತಾರೆ. ಇದಕ್ಕೆ ಸರಿಯಾದ ಉತ್ತರ ನೀರಿನಿಂದ. 21ನೇ ಪ್ರಶ್ನೆ, ಕೆಳಗಿನ ಯಾವ ಅಂಗವು ಮಲೇರಿಯಾದಿಂದ ಪ್ರಭಾವಿತವಾಗಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಡಿ ಗುಲ್ಮ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಈ ಕೆಳಗಿನ ಯಾವ ವಸ್ತುವನ್ನು ಕೃತಕವಾಗಿ ಮಳೆಯನ್ನು ಬರಿಸಲು ಬಳಸಲಾಗ್ತದೆ ಅಂತ ಕೇಳಿದರೆ 22ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಲ್ವರ್ ಅಯೋಡೈಡ್. ನೆಕ್ಸ್ಟ್ ಪ್ರಶ್ನೆ 23ನೇ ಪ್ರಶ್ನೆ, ಕೆಳಗಿನ ಯಾವ ಅನಿಲವನ್ನು ಗ್ಲೋಬಲ್ ಗ್ಯಾಸ್ ಎಂದು ಕರೆಯಲಾಗುತ್ತದೆ? 23ನೇ ಸರಿಯಾದ ಪ್ರಶ್ನೆಗೆ ಸರಿಯಾದ ಉತ್ತರ ಹೀಲಿಯಂ. ಸುಳ್ಳನ್ನು ಪತ್ತೆ ಹಚ್ಚಲು ಈ ಕೆಳಗಿನ ಯಾವ ಸಾಧನವನ್ನು ಬಳಸಲಾಗುತ್ತದೆ? ಸರಿಯಾದ ಉತ್ತರ ಪಾಲಿಗ್ರಾಫ್, ಆಪ್ಷನ್ ಎ. 25, ELISA ಪರೀಕ್ಷೆಯನ್ನು ಪರೀಕ್ಷಿಸಲು ನಡೆಸಲಾಗುತ್ತದೆ. ಏನನ್ನು ಪರೀಕ್ಷಿಸಲು ಇದನ್ನು ಪರೀಕ್ಷಿಸಲಾಗ್ತದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದೆ, ಸಹಾಯಕಗಳು. 26ನೇ ಪ್ರಶ್ನೆ, ಯಾವಾಗ ತಿನ್ನುವುದನ್ನು ನಿಲ್ಲಿಸಬೇಕು ಎಂದು ತಿಳಿಯದ ಒಬ್ಬ ಮನುಷ್ಯ ಇದರಿಂದ ಬಳಲುತ್ತಾನೆ? ಭಾಳ ಕ್ವಶನ್, ತುಂಬ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ. ಬುಲಿಮಿಯಾದಿಂದ ಬಳಲುತ್ತಾನೆ. ಇವೆಲ್ಲ ಕೂಡ ಸೈನ್ಸ್ ಬಗ್ಗೆ ಜನರಲ್ ನಾಲೆಜ್ ಅಥವಾ ಸಾಮಾನ್ಯ ಜ್ಞಾನದ ಪ್ರಶ್ನೆ ಇರ್ತಾವೆ. ನೆಕ್ಸ್ಟ್ ಪ್ರಶ್ನೆ ನೋಡಿದ್ರೆ 27ನೇ ಪ್ರಶ್ನೆ, ಪರ್ಯಾಯ ಪ್ರವಾಹವನ್ನು ನೇರ ಪ್ರವಾಹಕ್ಕೆ ಪರಿವರ್ತಿಸಲು ಈ ಕೆಳಗಿನ ಯಾವ ಸಾಧನವನ್ನು ಬಳಸಲಾಗುತ್ತದೆ? 27ನೇ ಪ್ರಶ್ನೆಗೆ ಸರಿಯಾದ ಉತ್ತರ ರೆಕ್ಟಿಫೈಯರನ್ನು ಬಳಸಲಾಗುತ್ತದೆ. 28ನೇ ಪ್ರಶ್ನೆ, ಗುಣಮಟ್ಟವನ್ನು ಅಳೆಯಲು ಆಕ್ಟೇನ್ ಸಂಖ್ಯೆಯನ್ನು ಬಳಸಲಾಗ್ತದೆ. ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, ಪೆಟ್ರೋಲ್. 29ನೇ ಪ್ರಶ್ನೆ, ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಯಾವುದು? ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಬೈಕಾರ್ಬೋನೇಟ್ ಆಗಿರ್ತದೆ. ಇನ್ನು ಆಕಾಶವು ಅದರ 30ನೇ ಪ್ರಶ್ನೆ, ಆಕಾಶವು ಅದರ ಕಾರಣದಿಂದಾಗಿ ನೀಲಿಯಾಗಿ ಕಾಣುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಬೆಳಕಿನ ಚದುರಿಕೆಯಂತ್ರ. ನಿನ್ನೆ ನೋಡಿರ್ಬೋದು ಸ್ನೇಹಿತರೆ, ಬೆಳಕಿನ ಪಾಠದ ಬಗ್ಗೆ ಒಂದು ಕ್ಲಾಸ್ ಕೂಡ ಮಾಡಿದ್ವಿ. ಬೆಳಕಿನಲ್ಲಿ ವಕ್ರೀಭವನ ಯಾವ ರೀತಿ ಇರ್ತದೆ, ಅದರ ಚದುರಿಕೆ ಯಾವ ರೀತಿ ಇರ್ತದೆ.
ಯಾವ್ಯಾವ ಮಸೂರಗಳನ್ನು ಎದಕ್ಕೆ ಎದಕ್ಕೆ ಯೂಸ್ ಮಾಡ್ತಾರಂತ ಕೂಡ ತಿಳಿಸ್ಕೊಟ್ಟಿದ್ವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ 31ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಸ್ಯ ಉತ್ಪನ್ನವಲ್ಲ? ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರುತ್ತದ. ನೆಕ್ಸ್ಟ್ ಪ್ರಶ್ನೆ, ಸಂಧಿವಾತವು ನಮ್ಮ ದೇಹದ ಕೀಲುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಒಂದನ್ನು ಹೊರಹಾಕುವುದರಿಂದ ಉಂಟಾಗ್ತದೆ. ಇದೀಗ ಜನರಲ್ ಆಗಿ ನೋಡೋದಾದ್ರೆ ಜಾಸ್ತಿ ಆಗಿರೋದು ಗೊತ್ತಾಗಿರ್ಬೋದು ನಿಮ್ಗೆ, ಯೂರಿಕ್ ಆಮ್ಲದಿಂದ. ಸ್ನೇಹಿತರೆ, ಇದು ಹೆಚ್ಚಾಗಿ ಈಗ ಎಲ್ಲ ಕಡೆ ಎಲ್ಲ ಪುರುಷ ತಿರುಗು ಮಹಿಳೆಯರಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದೆ. 33ನೇ ಪ್ರಶ್ನೆ, ಸುಣ್ಣದ ಕಲ್ಲಿನ ರಾಸಾಯನಿಕ ಹೆಸರು ಏನು? 33ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕ್ಯಾಲ್ಸಿಯಂ ಕಾರ್ಬೋನೇಟ್. ನೆಕ್ಸ್ಟ್ ಪ್ರಶ್ನೆ, ಕಂಚು. 34ನೇ ಪ್ರಶ್ನೆ, ಕಂಚು ಇದರ ಮಿಶ್ರ ಲೋಹವಾಗಿದೆ. ಸರಿಯಾದ ಉತ್ತರ ತಾಮ್ರ ಮತ್ತು ತವರಿಂದ ಮಿಶ್ರ ಲೋಹ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ವಿಟಮಿನ್ಗಳು ನೀರಿನಲ್ಲಿ ಕರಗುತ್ತವೆ? 35ನೇ ಪ್ರಶ್ನೆಗೆ ಸರಿಯಾದ ಉತ್ತರ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಆಗಿರ್ತವೆ. ಇನ್ನು 36ನೇ ಪ್ರಶ್ನೆ, ಮರದ ವಯಸ್ಸನ್ನು ಅದರ ಮೂಲಕ ನಿರ್ಧರಿಸಲು ಯಾವುದರ ಮೂಲಕ ಇದನ್ನು ನಿರ್ಧರಿಸಲಾಗಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬೆಳವಣಿಗೆ ಉಂಗುರಗಳಿಂದ ನಿರ್ಧರಿಸಲಾಗ್ತದೆ. ಹಾಲಿನ ಸಾಂದ್ರತೆಯನ್ನು ಈ ಮೂಲಕ ಅಳೆಯಲಾಗ್ತದೆ. 37ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಲ್ಯಾಕ್ಟೋಮೀಟರಿಂದ ಅಳೆಯಲಾಗ್ತದೆ. ಇನ್ನು 38ನೇ ಪ್ರಶ್ನೆ, ಆಟೋಮೊಬೈಲ್ಸ್ಗಳಲ್ಲಿ ಹೈಡ್ರಾಲಿಕ್ ಬ್ರೇಕ್ ಕಾರ್ಯನಿರ್ವಹಿಸುತ್ತದೆ, ಏನನ್ನು ಕಾರ್ಯನಿರ್ವಹಿಸುತ್ತದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಪಾಸ್ಕಲ್ ಕಾನೂನು. ಇನ್ನು 39ನೇ ಪ್ರಶ್ನೆ, ಲಿಕ್ವಿಡ್ ಪೆಟ್ರೋಲಿಯಂ ಅನಿಲದ LPG ಅಂತ ಏನಂತಾರೆ ಮುಖ್ಯ ಅಂಶಗಳು ಏನಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬಂದು ಈಥೇನ್, ಪ್ರೊಪೇನ್ ಮತ್ತು ಬ್ಯೂಟೇನ್ ಆಗಿರ್ತವೆ. 40ನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಈ ಕೆಳಗಿನ ಯಾವ ವಸ್ತುವಿನ ಕೊರತೆಯು ಮಧುಮೇಹಕ್ಕೆ ಕಾರಣವಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇನ್ಸುಲಿನ್ ಇಂತ್ರ. ಇನ್ಸುಲಿನ್ ಜಾಸ್ತಿ ಆದರೆ ಸಕ್ಕರೆ ರೋಗ ಬರ್ತದೆ, ಇನ್ಸುಲಿನ್ ಕಡಿಮೆ ಆದರೆ ಮನುಷ್ಯ ಅದ್ದಾಡಲು ಕೂಡ ಬರುವುದಿಲ್ಲ, ಆ ರೀತಿ ಆಗ್ತಾನೆ. 41ನೇ ಪ್ರಶ್ನೆ, ವಯಸ್ಕರ ಪುರುಷರಲ್ಲಿ ಖನಿಜದ ಎಣಿಕೆ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಇದಕ್ಕೆ 41ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಆಗಿರ್ತದೆ, 5.0 ಮಿಲಿಯನ್ ಆಗಿರ್ತದೆ. 42ನೇ ಪ್ರಶ್ನೆ, ಒಂದು ಬ್ಯಾರೆಲ್ ತೈಲವು ಈ ಕೆಳಗಿನಗಳಲ್ಲಿ ಒಂದಕ್ಕೆ ಸಮವಾಗಿರ್ತದೆ. ಒಂದು ಬ್ಯಾರೆಲ್ ತೈಲವು ಇದಕ್ಕೆ ಸಮವಾಗಿರ್ತದೆ ಅಂತ ಕೇಳಿದರೆ 159 ಲೀಟರ್ಗೆ ಸಮ ಆಗಿರ್ತದೆ. 43ನೇ ಪ್ರಶ್ನೆ, ಮಾನವರು ಹಸುಗಳಂತೆ ಹುಲ್ಲನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ ಏಕೆಂದರೆ ಯಾವ ಉಪಸ್ಥಿತಿ ಇದಕ್ಕೆ ಕಾರಣಪ್ಪ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಹುಲ್ಲಿನಲ್ಲಿ ಸೆಲ್ಯುಲೋಸ್ ಅಂತ ಧಾತು ಇರ್ತದೆ.
ಈ ಕೆಳಗಿನ ಯಾವ ಸಾಧನವು ಮಾನವ ದೇಹದ ಆಂತರಿಕ ಅಂಗಗಳ ಚಿತ್ರಣವನ್ನು ಪಡೆಯಲು ಅಲ್ಟ್ರಾಸಾನಿಕ್ ಅಲೆಗಳನ್ನು ಬಳಸಲಾಗ್ತದೆ ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ಅಲ್ಟ್ರಾಸೌಂಡ್ ಸ್ಕ್ಯಾನರ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, 45ನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಧ್ವನಿಯ ಗಟ್ಟಿತನ ಅಥವಾ ಮೃದುತ್ವವನ್ನು ನಿರ್ಧರಿಸುತ್ತದೆ ಅಂತ ಕೇಳಿದರೆ, ಸ್ನೇಹಿತರೆ, 45ನೇ ಪ್ರಶ್ನೆಗೆ ಸರಿಯಾದ ಉತ್ತರ ವೈಶಾಲ್ಯ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, 46ನೇ ಪ್ರಶ್ನೆ, ಈ ಕೆಳಗಿನ ಯಾವ ಮಾಲಿನ್ಯಕಾರಕಗಳು ದ್ಯುತಿ ರಾಸಾಯನಿಕ ಹೊಗೆಗೆ ಪ್ರಮುಖ ಕೊಡುಗೆಯನ್ನು ನೀಡುತ್ತವೆ? 46ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಾರಜನಕ ಡೈಆಕ್ಸೈಡ್. ನೆಕ್ಸ್ಟ್ ಪ್ರಶ್ನೆ, 47ನೇ ಪ್ರಶ್ನೆ, ಹಿಮೋಗ್ಲೋಬಿನ್ ಕೆಂಪು ರಕ್ತ ಕಣಗಳೊಂದಿಗೆ ಪ್ರೋಟೀನ್ ಆಗಿದ್ದು ಒಂದು ಒಯ್ಯುತ್ತದೆ, ಅದು ಇದನ್ನು ಒಯ್ಯುತ್ತದಪ್ಪ ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ಬಂದು ಎ ಆಗಿರುತ್ತದೆ, ಆಮ್ಲಜನಕವನ್ನು ಕೊಂಡೊಯ್ಯುತ್ತದೆ. ನೆಕ್ಸ್ಟ್ ಪ್ರಶ್ನೆ 48, ಪುರುಷರಲ್ಲಿ ಕಂಡುಬರುವ ರೋಗಿಗಳಿಗೆ ಹೋಲಿಸಿದರೆ ಮಹಿಳೆಯರಲ್ಲಿ ಈ ಕೆಳಗಿನ ಯಾವ ರೋಗವು ಬಹಳ ವಿರಳ ಅಂತ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರ್ತದೆ, ಬಣ್ಣ ಕುರುಡುತನ. 49ನೇ ಪ್ರಶ್ನೆ, ನೇಲ್ ಪಾಲಿಶ್ ರಿಮೂವರ್ನಲ್ಲಿ ಈ ಕೆಳಗಿನ ಯಾವುದು ಕಂಡುಬರುತ್ತದೆ? ಇದನ್ನು ಕೈಗೆ ಹಚ್ಕೊಡ್ತಾರೆ, ನೇಲ್ ಪಾಲಿಶ್ನಲ್ಲಿ ಅಸಿಟೋನ್ ಅಂತ ಕಂಡುಬರುತ್ತದೆ. ಇನ್ನು 50ನೇ ಪ್ರಶ್ನೆ ನೋಡೋದಾದ್ರೆ, ಗ್ಯಾಸ್ ಥರ್ಮಾಮೀಟರ್ ದ್ರವ ಥರ್ಮಾಮೀಟರ್ಗಿಂತ ಹೆಚ್ಚು ಸೂಕ್ಷ್ಮವಾಗಿ ಇರುತ್ತದೆ ಏಕೆಂದರೆ? ಇದಕ್ಕೆ ಸರಿಯಾದ ಉತ್ತರ ಬಂದು ಇದು ದ್ರವಕ್ಕಿಂತ ಹೆಚ್ಚು ವಿಸ್ತರಿಸಿರುತ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಒಟ್ಟು 50 ಪ್ರಶ್ನೆಗಳನ್ನು ಚರ್ಚಿಸಿದ. ಸ್ನೇಹಿತರೆ, ಇದರಲ್ಲಿ ನಾವೇನು ಪ್ರಶ್ನೆಯನ್ನು ಚರ್ಚಿಸಿದಲ್ಲಿ ಈ PDF ನಿಮಗೇನಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಪಡೆಯಬಹುದಾಗಿರ್ತದೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಎಲ್ಲ PDF notes ಕೂಡ ಅವೈಲೇಬಲ್ ಇರ್ತವೆ. ಯಾರಿಗಾದರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಪಡೆಯಬಹುದು. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ MCQ ಮಾದರಿಯ ಪ್ರಶ್ನೆಗಳು ಕೂಡ ಇರ್ತವೆ. ಓಲ್ಡ್ ಕ್ವಶನ್ ಪೇಪರ್ ಕೂಡ ಇವಾಗಿರ್ತವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾಗಿದ್ದರೆ ನಂಬರನ್ನು ಸಂಪರ್ಕಿಸಿ, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದಾಗಿರ್ತದೆ.